ಪ್ರಧಾನಿ narendra modi ಅವರ ಅಧ್ಯಕ್ಷತೆಯಲ್ಲಿ ಇಂದು ದೆಹಲಿಯಲ್ಲಿ ಆರ್ಥಿಕ ವ್ಯವಹಾರಗಳ ಕುರಿತ ಸಚಿವ ಸಂಪುಟ ಸಭೆ ನಡೆಯಿತು. ಸಭೆಯ ಬಳಿಕ ಮಾಹಿತಿ ನೀಡಿದ ಕೇಂದ್ರ ಸಚಿವ ಅನುರಾಗ್ ಸಿಂಗ್ ಠಾಕೂರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಬ್ಬರಿಗೆ ಕನಿಷ್ಠ ಬೆಂಬಲ ಬೆಲೆ ಹೆಚ್ಚಳದ ಕುರಿತು ಸುದೀರ್ಘ ಚರ್ಚೆ ನಡೆಸಲಾಗಿದೆ ಎಂದರು. ಜಗತ್ತಿನಾದ್ಯಂತ ಕೊಬ್ಬರಿಯ ಬೆಲೆಯಲ್ಲಿ ಗಣನೀಯ ಕುಸಿತವಾಗಿದೆ. ಇದರ ಹೊರತಾಗಿಯೂ ಪ್ರಧಾನಿ narendra modi ರೈತರ ಹಿತದೃಷ್ಟಿಯನ್ನು ಗಮನದಲ್ಲಿ ಇರಿಸಿಕೊಂಡು ಕೊಬ್ಬರಿಗೆ ಬೆಂಬಲ ದರವನ್ನು ಹೆಚ್ಚಳ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಹೋಲಿಸಿದರೆ ಹೋಳು ಕೊಬ್ಬರಿಯ ಬೆಂಬಲ ಬೆಲೆಯನ್ನು ಪ್ರತಿ ಕ್ವಿಂಟಾಲ್ಗೆ ಮುನ್ನೂರು ರೂಪಾಯಿ ಹಾಗೂ ಉಂಡೆ ಕೊಬ್ಬರಿಯ ಬೆಲೆಯನ್ನು ಪ್ರತಿ ಕ್ವಿಂಟಾಲ್ಗೆ ಇನ್ನೂರ ಐವತ್ತು ರೂಪಾಯಿಗೆ ಏರಿಕೆ ಮಾಡಲಾಗಿದೆ ಎಂದು ಸಚಿವ ಅನುರಾಗ್ ಸಿಂಗ್ ಠಾಕೂರ್ ಹೇಳಿದ್ದಾರೆ.
रुपये प्रति क्विंटल और बाल कोपरा का दो सौ पचास रुपये प्रति क्विंटल बढ़ाया गया है। अब मिलिंग कोपरा के लिए ग्यारह हजार एक सौ साठ रुपये प्रति क्विंटल और बाल कोपरा के लिए बारह हजार रुपये प्रति क्विंटल दाम मिलेंगे।
ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಪ್ರತಿ ಕ್ವಿಂಟಾಲ್ ಹೋಳು ಕೊಬ್ಬರಿಗೆ ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳ ಬೆಂಬಲ ಬೆಲೆ ಇತ್ತು.
मिलिंग कोपरा का दाम दो हज़ार चौदह पंद्रह में पाँच हजार जो बढ़कर अब ग्यारह हजार एक सौ साठ रुपये हो गए।
ಇದರ ಬೆಲೆ ಶೇಕಡಾ ನೂರ ಹದಿಮೂರರಷ್ಟು ಹೆಚ್ಚಳವಾಗಿದ್ದು ಹನ್ನೊಂದು ಸಾವಿರದ ನೂರ ಅರವತ್ತು ರೂಪಾಯಿಗೆ ಏರಿಕೆಯಾಗಿದೆ.
बाल कोपरा के हजार दो सौ पचास रुपये प्रति क्विंटल बढ़कर बारह हजार
ಅದೇ ರೀತಿ ಉಂಡೆ ಕೊಬ್ಬರಿಯ ಬೆಂಬಲ ಬೆಲೆಯೂ ಶೇಕಡಾ ನೂರ ಹದಿನೆಂಟರಷ್ಟು ಹೆಚ್ಚಾಗಿದ್ದು ಐದು ಸಾವಿರದ ಐನೂರು ರೂಪಾಯಿಗಳಿಂದ ಹನ್ನೆರಡು ಸಾವಿರ ರೂಪಾಯಿಗಳಿಗೆ ಏರಿಕೆ ಆಗಿದೆ ಎಂದು ಸಚಿವರು ಮಾಹಿತಿ ನೀಡಿದರು.
ये अपने आप में दिखाता है। पिछला भी देखेंगे तो सीजन में भी इसी वर्ष रिकॉर्ड प्रोक्योरमेंट की गई, लगभग एक लाख किसान उससे लाभान्वित हुए थे।
ಬಿಹಾರದ ಡಿಗಾ ಮತ್ತು ಸೋನೆಪುರ್ ಸಂಪರ್ಕಿಸುವ ಗಂಗಾ ನದಿಗೆ ಮೂರು ಸಾವಿರದ ಅರವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾಲ್ಕು ಪಾಯಿಂಟ್ ಐದು ಆರು ಕಿಲೋಮೀಟರ್ ಉದ್ದದ ಷಟ್ಪಥ ಸೇತುವೆ ನಿರ್ಮಾಣಕ್ಕೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ.
पंद्रह सौ करोड़ रुपए की लागत किया गया। एक पॉइंट छह लाख मीट्रिक टन। अगर मैं क्वांटिटी की बात करूं तो पता है कि के आधार पर भी रिकमेंडेशन है, उसके आधार पर किया जाता है।
ಇದರ ಜೊತೆಗೆ ತ್ರಿಪುರಾದಲ್ಲಿ ಖೋವೈ ಹರಿನಾ ರಸ್ತೆಯ ನೂರ ಮೂವತ್ತೈದು ಕಿಲೋಮೀಟರ್ ವಿಸ್ತರಣೆಗೆ ಅನುಮೋದನೆ ನೀಡಲಾಗಿದೆ.
और त्रिपुरा में तक के रोड को बनाने के लिए दो हज़ार पंद्रह में घोषणा हुई थी।
ಈ ಯೋಜನೆಗೆ ಇಪ್ಪತ್ತು ಸಾವಿರದ ನಾನೂರ ಎಂಬತ್ತೇಳು ಕೋಟಿ ರೂಪಾಯಿಗಳಾಗಿದ್ದು, ಇಪ್ಪತ್ತೈದು ತಿಂಗಳಲ್ಲಿ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿದೆ ಎಂದು ಸಚಿವ ಅನುರಾಗ್ ಸಿಂಗ್ ಠಾಕೂರ್ ತಿಳಿಸಿದ್ದಾರೆ.
कुमारघाट से हरिना तक बनना था, लेकिन कुमारघाट से लेकर खोवई तक की रोड को अभी बनाने का काम चल रहा है। खोवई से हरिना तक के काम की आज मंजूरी दी गई है, जिसपे दो हज़ार चार सौ सतासी करोड़ रुपए खर्च होंगे और पच्चीस महीने में इस काम को पूरा किया जाएगा। जायका का इसमें कंट्रीब्यूशन जो है, जापान इंटरनेशनल कोऑपरेशन एजेंसी, जिससे लोन के रूप में एक हज़ार पाँच सौ ग्यारह करोड़ रुपए उससे भी आएंगे। इस प्रोजेक्ट को पूरा होने पर असम और त्रिपुरा के बीच में परिवहन और सुगम हो जाएगा। नॉर्थ त्रिपुरा को साउथ त्रिपुरा के साथ जोड़ने का एक बहुत शानदार ये प्रयास है और इसमें अट्ठाईस किलोमीटर इसकी दूरी कम होगी।